ಆನ್ಲೈನ್ ವಂಚನೆ ಇತ್ತೀಚೆಗೆ ಹೆಚ್ಚುತ್ತಲೇ ಇದೆ. ಆನ್ಲೈನ್ ಗೇಮಿಂಗ್ ಮೂಲಕ, ಸೈಬರ್ ವಂಚನೆಯ ಮೂಲಕ ಹಲವರು ಹಣ ಕಳೆದುಕೊಂಡ್ರೆ, ಇನ್ನು ಕೆಲವರು ಮ್ಯಾಟ್ರಿಮೋನಿ ಆ್ಯಪ್ಗಳ ಮೂಲಕವೂ ಕೂಡ ವಂಚನೆಗೊಳಗಾಗ್ತಾರೆ. ಬೆಂಗಳೂರು ಮೂಲದ ನಿವೃತ್ತ ಶಾಲಾ ಶಿಕ್ಷಕಿಯೊಬ್ಬರು ಮ್ಯಾಟ್ರಿಮೋನಿಯಲ್ಲಿ ಸಿಕ್ಕ ವ್ಯಕ್ತಿಯ ಮಾತು ಕೇಳಿ 2 ಕೋಟಿ 30 ಲಕ್ಷ ಹಣ ಕಳೆದುಕೊಂಡಿದ್ದಾರೆ. 4 ವರ್ಷಗಳ ಅಂತರದಲ್ಲಿ ಕೋಟಿಗಟ್ಟಲೆ ಹಣ ಕಳೆದುಕೊಂಡಿರುವ ಮಹಿಳೆ ಪೊಲೀಸರಲ್ಲಿ ದೂರು ದಾಖಲಿಸಿದ್ದಾರೆ. ಬೆಂಗಳೂರು ಮೂಲದ 59 ವರ್ಷದ ಮಹಿಳೆಯೊಬ್ಬರು ಹಲವು ವರ್ಷಗಳ ಹಿಂದೆ ಗಂಡನನ್ನ ಕಳೆದುಕೊಂಡು ಏಕಾಂಗಿ ಜೀವನ ನಡೆಸುತ್ತಿದ್ದರು. ಹೊಸ ಜೀವನ, ಹೊಸ ಸಂಗಾತಿಯ ನಿರೀಕ್ಷೆಯಿಂದ 2019ರಲ್ಲಿ ಮ್ಯಾಟ್ರಿಮೋನಿ ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡಿಕೊಂಡಿದ್ರು. ಅಲ್ಲಿ ಸಿಕ್ಕ ಪ್ರಿಯಕರನ ಜಾಲಕ್ಕೆ ಸಿಲುಕಿ 2 ಕೋಟಿ 30 ಲಕ್ಷ ಹಣ ಕಳೆದುಕೊಂಡಿದ್ದಾರೆ. ಈ ಕುರಿತು ಅಕ್ಟೋಬರ್ 3ರಂದು ಪೊಲೀಸರಿಗೆ ದೂರು ನೀಡಿದ್ದಾರೆ. ಅವರು ನೀಡಿದ ದೂರಿನ ಪ್ರಕಾರ 2019ರ ಡಿಸೆಂಬರ್ನಲ್ಲಿ ಮ್ಯಾಟ್ರಿಮೋನಿದಲ್ಲಿ ಆಹಾನ್ ಕುಮಾರ್ ಎಂಬಾತನ ಪರಿಚಯವಾಗಿತ್ತು. ಆತ ತಾನು ಭಾರತದ ಮೂಲದ ಅಮೆರಿಕ ಪ್ರಜೆ ಎಂದು, ಅಟ್ಲಾಂಟಾದಲ್ಲಿ ಇಸ್ರೇಲ್ ಆಯಿಲ್ ಕಂಪನಿಯೊಂದರಲ್ಲಿ ಡ್ರಿಲ್ಲಿಂಗ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿರುವುದಾಗಿಯೂ ಹೇಳಿದ್ದ. ಸದ್ಯಕ್ಕೆ ಬ್ಲ್ಯಾಕ್ ಸೀನಲ್ಲಿ ಕೆಲಸ ನಿರ್ವಹಿಸುತ್ತಿರುವುದಾಗಿ ತನ್ನ ಗುರುತಿನ ಚೀಟಿಯನ್ನು ತೋರಿಸಿದ್ದ. ಅದರಲ್ಲಿ ಆತನ ಫೋಟೋದ ಸುಳಿವಿಲ್ಲದಿದ್ದರೂ ನಿವೃತ್ತ ಶಿಕ್ಷಕಿಗೆ ಆತನ ಮೇಲೆ ಅನುಮಾನ ಬರಲಿಲ್ಲ. ಕಾಲಕ್ರಮೇಣ ಅವರಿಬ್ಬರ ನಡುವೆ ಸ್ನೇಹ ಬೆಳೆದಿತ್ತು. ಈ ಸ್ನೇಹ ಪ್ರೀತಿಗೂ ತಿರುಗಿತ್ತು. ಆಹಾನ್ ಕೂಡ ಆಕೆಯನ್ನೇ ಮದುವೆಯಾಗುವುದಾಗಿ ನಂಬಿಸಿದ್ದ. ಪ್ರತಿನಿತ್ಯ Whatsapp ಮೂಲಕ ಮಾತನಾಡ್ತಿದ್ದ ಆಹಾನ್ ಭಾರತಕ್ಕೆ ಶೀಘ್ರದಲ್ಲಿಯೇ ಮರಳುವುದಾಗಿಯೂ ತಿಳಿಸಿದ್ದ. ಹೀಗೆ ಪ್ರತಿನಿತ್ಯ ಅವರಿಬ್ಬರ ಮಾತುಕತೆ ಕೂಡ ಸಾಗುತ್ತಲಿತ್ತು. 2020ರಲ್ಲಿ ಆತ ತನಗೆ ಸಂಬಳ ವಿಳಂಬವಾಗ್ತದೆ, ಊಟ ಮಾಡಲು ತನ್ನ ಬಳಿ ಹಣವಿಲ್ಲವೆಂದು ಹೇಳಿ ಮಹಿಳೆಯ ಬಳಿ ಆರ್ಥಿಕ ಸಹಾಯ ಬೇಡಿದ. ಇದನ್ನು ನಂಬಿ ಆಕೆಯು ಹಣವನ್ನ ಮಾಧವಿ ಎನ್ನುವವರ ಖಾತೆಗೆ ಹಣ ಕಳಿಸಿದ್ರು. ನಂತರದ 4 ವರ್ಷಗಳ ಕಾಲ ಹೀಗೆಯೇ ಆಸ್ಪತ್ರೆಯ ಬಿಲ್, ಇತರೆ ಶುಲ್ಕದ ಹೆಸರಿನಲ್ಲಿ ಆಹಾನ್ ಹಣ ಕೇಳ್ತಲೇ ಇದ್ದ. ಅವನನ್ನ ನಂಬಿ ಮಹಿಳೆ ಹಣ ಕಳಿಸುತ್ತಲೇ ಇದ್ರು. ಇನ್ನು 2024ರ ನವೆಂಬರ್ ಹೊತ್ತಿಗೆ ಅವನ ಬೇಡಿಕೆಯಿಂದ ಬೇಸತ್ತಿದ್ದ ಮಹಿಳೆ ಹಣ ನೀಡುವುದನ್ನ ಕ್ರಮೇಣ ನಿಲ್ಲಿಸಿದ್ರು. ಅವರು ಆರ್ಥಿಕ ನೆರವು ನಿಲ್ಲಿಸುತ್ತಿದ್ದಂತೆ ಆತ ಕೂಡ ಕ್ರಮೇಣ ಸಂಪರ್ಕ ಮಾಡುವುದನ್ನ ಬಿಟ್ಟಿದ್ದ. ಸುಮಾರು 1 ವರ್ಷಗಳ ಕಾಲ ಆತ ಹಣವನ್ನ ಹಿಂದಿರುಗಿಸ್ತಾನೆಂದು ಮಹಿಳೆ ಕಾಯ್ತಲೇ ಇದ್ರು. ಕೊಟ್ಟ ಹಣ ವಾಪಸ್ ಬರದ ಕಾರಣ ಮಹಿಳೆ ಠಾಣೆಯ ಮೆಟ್ಟಲೇರಿದ್ದಾರೆ. ಪೊಲೀಸ್ ಅಧಿಕಾರಿಗಳು IT act ಅಡಿಗೆ ಕೇಸ್ ದಾಖಲಿಸಿಕೊಂಡು ತನಿಖೆ ಕೂಡ ಪ್ರಾರಂಭಿಸಿದ್ದಾರೆ.